ಕೊತ್ತೂರು ಮಂಜುನಾಥ್ ಅವ್ರೆ, ಒಂದ್ ನಿಮಿಷ. ಕೊತ್ತೂರು ಮಂಜುನಾಥ್ ಅವ್ರು ಅದನ್ನೇ ಕೇಳಿಸ್ಕೊಳ್ಳಿ ನೀವು, ಹೇಳ್ತೀನಿ. ಕೊತ್ತೂರು ಸರ್ ಒಂದ್ ನಿಮಿಷ ಹೇಳ್ತೀನಿ, ಅವ್ರಿಗೆ ಉತ್ತರ ಕೊಟ್ಬಿಡ್ತೀನಿ, ಆಮೇಲೆ ನಿಮ್ಗೂ ಕೊಡ್ತೀನಿ. ನೀವು ಹೇಳಿದ್ರಲ್ಲ ಕೊತ್ತೂರು ಮಂಜುನಾಥ್ ಅವರು ಅಲ್ಲೇ ಹೋಗಿ ನೀವು ಕ್ಲಿಯರೆನ್ಸ್ ಮಾಡ್ಕೊಬೇಕಾಗಿತ್ತು ಅಂತ. ನಮಗ್ ಮರ್ಯಾದೆ ಹೋಗಿರೋದು ತಾಲೂಕಿನ ಜನತೆ ಮುಂದೆ ಸರ್. ನೀವು ಪ್ರಕ್ಷೇಪ ಮಾಡಿಲ್ಲ ಅಂತ ಹೇಳ್ಬಿಟ್ಟು ತಾಲೂಕಿನ ಜನತೆ ಮುಂದೆ ಆತ ಹೇಳಿರೋದು. ಇವತ್ತು ಮೀಡಿಯಾದಲ್ಲಿ ಇಡೀ ತಾಲೂಕಲ್ಲಿ ನನ್ನೇ ಪ್ರಶ್ನೆ ಮಾಡ್ತಾವ್ರೆ, ನಮ್ಮನ್ನ ಒಂದು 5-6 ಜನನ. ನಾನೆಲ್ಲಿ ಉತ್ತರ ಕೊಡ್ಬೇಕು? ಅದಕ್ಕೆ ತಾಲೂಕಿನ ಜನತೆಗೆ ಉತ್ತರ ಕೊಡ್ತಾ ಇದ್ದೀನಿ ಇವತ್ತು. ಏನ್ ಸರ್ ಕೊತ್ತೂರು ಮಂಜುನಾಥ್ ಅವ್ರು ಹೇಳಿದ್ರ ಅಂತ ಹೇಳಿದ್ರಿ. ಕೊತ್ತೂರು ಮಂಜುನಾಥ್ ಅವ್ರು ಹೇಳೋದಕ್ಕೆ, ಕೊತ್ತೂರು ಮಂಜುನಾಥ್ ಅವ್ರ ಹತ್ರ ನನ್ನ ಮೇಲೆ ಕಂಪ್ಲೇಂಟ್ ಹೇಳಿದ್ದಿದ್ರೆ ಅವ್ರು ಪಾರ್ಟಿಗೆ ಮಾಡಿಲ್ಲ ಅಂತ ಅವ್ರ ಹತ್ರನೇ ಕ್ಲಾರಿಟಿ ಮಾಡ್ಕೊಳ್ತಾ ಇದ್ವಿ. ನಮ್ಗೆ ಹೈಕಮಾಂಡ್ ಅವರೇ, ಅವ್ರಿಗೆ ಡೆಲ್ಲಿ ಹೈಕಮಾಂಡ್ ಇದ್ದಂಗೆ ನಮ್ಗೆ ಹೈಕಮಾಂಡ್ ಅವರೇ.
ಪಾರ್ಟಿ
ಒಂದ್ ನಿಮಿಷ ಅವ್ರಿಗೆ ಕ್ಲಿಯರ್ ಮಾಡ್ಬಿಡ್ತೀನಿ. ಅದಕ್ಕೋಸ್ಕರ ನಾನು ಇದು ಉತ್ತರ ಕೊಡ್ತಾ ಇರೋದು, ನಾವೆಲ್ಲ ಸೇರಿ ತಾಲೂಕಿನ ಜನತೆಗೆ, ಕೋಲಾರ ಜಿಲ್ಲೆ ನಮಗ್ ಗೊತ್ತಿರುವಂತ ನಾಯಕರುಗಳಿಗೆ. ಯಾಕೆ ಅಂದ್ರೆ ನಾವ್ ಯಾವತ್ತೂ ಕೆಟ್ಟ ಹೆಸರು ತಗೊಂಡಿಲ್ಲ ಸರ್. ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಯಾವತ್ತೂ ಕೆಟ್ಟ ಹೆಸರು ತಗೊಂಡಿಲ್ಲ. ಅದಕ್ಕೋಸ್ಕರ ತಾಲೂಕಿನ ಜನತೆಗೆ ಉತ್ತರ ಕೊಡ್ಬೇಕು ಅಂದ್ರೆ ನಿಮ್ ಮುಖಾಂತರನೇ ಕೊಡ್ಬೇಕಲ್ಲಣ್ಣ.
ಈಗ ಒಂದ್ ಕ್ವಶನ್ ಕೇಳಿದ್ರು ನೋಡಿ, ಈಗ ಪಕ್ಷದ ಇವ್ರು ಉಸ್ತುವಾರಿ ಬಂದಿರಲ್ಲ, ಅಭಿಷೇಕ್ ದತ್ತ ಅವರು, ಅವ್ರ ಮುಂದ್ಗಡೆ ಮತ್ತೆ ಕೋಲಾರ ಶಾಸಕ ಕೊತ್ತೂರು ಮಂಜುನಾಥ್ ಅವ್ರ ಮುಂದ್ಗಡೆನೆ ಆದಿನಾರಾಯಣ ಅವರು ಅವರ ಅಳಲನ್ನು ತೋಡ್ಕೊಂಡ್ರು.
ಹ್ಮ್ ಹ್ಮ್
ಏನಂತ,
ಇರಿ ಇರಿ, ನನ್ನ ಲೆಟರ್ಗಳು ಏನೋ ನಡೀತಾ ಇಲ್ಲ ಅಂತ. ಇರಿ ಇರಿ,
ಲೆಟರ್ ಕೆಲಸ ಮಾಡ್ತಾ ಇಲ್ಲ, ನಂದೇನ್ ನಡೀತಾ ಇಲ್ಲ, ವರ್ಗಾವಣೆಗಳು ಆಗ್ತಾ ಇಲ್ಲ, ನಂದೇನ್ ನಡೀತಾ ಇಲ್ಲ ಅಂತ ಹೇಳಿದ್ರಲ್ಲ, ಅಲ್ಲಿಗೆ ಯಾರು ನಡೀತಾ ಇದೆ ಇವಾಗ ಪ್ರೆಸೆಂಟ್?
ಇರಿ, ಅಲ್ಲ ಅಲ್ಲ, ಈಗ ಹೇಳ್ಬಿಡ್ತೀನಿ ಕೇಳಿ.
ಕೋಲಾರ ಶಾಸಕರು
ಇರಿ ಇರಿ ಇರಿ, ನೀವು ಮಿಸ್ಗೈಡ್ ಆಗಿದ್ದೀರಾ. ಕೊತ್ತೂರು ಮಂಜುನಾಥ್ ಬರೋಕ್ ಮೊದಲು ಅದು ನಡೆದಿದ್ದ ವಿಷಯ. ಅಭಿಷೇಕ್ ದತ್ತ ಮಾತ್ರ ಇದ್ದಾಗ, ಏನ್ ಸರ್, ಅಭಿಷೇಕ್ ದತ್ತ ಅವ್ರು ಮಾತ್ರ ಇದ್ದಾಗ, ಕೊತ್ತೂರು ಮಂಜುನಾಥ್ ಇಲ್ಲದೆ ಇದ್ದಾಗ ಅದು ನಡೆದಿದ್ದು. ಅಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಜಿಲ್ಲಾ ಮಂತ್ರಿಗಳು ಅದನ್ನ ಆಪರೇಟ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ಅದು ಅವರಿಬ್ರು ದೊಡ್ಡವ್ರ ವಿಷಯ, ಅವ್ರು ಮಾತಾಡ್ಕೊಳ್ತಾರೆ. ನಮಗ್ ಲೆಟರ್ಗಳು ನಾನು ಮೊದಲೇ ಹೇಳಿದೀನಿ, ಯಾವತ್ತೂ ನಾವ್ ಇಲ್ಲಿರ್ತಕ್ಕಂಥವ್ರು ಯಾವುದೇ ಅಫಿಷಿಯಲ್ ಟ್ರಾನ್ಸ್ಫರ್ಗಳಿಗೆ ನಿಮ್ಮ ಹತ್ರ ಲೆಟರ್ ಹುಡ್ಡಿಲ್ಲ ಅಂತ. ಯಾರ ಹತ್ರ? ಅವ್ರ ಹತ್ರ. ಅದು ಅವ್ರ ಆಂತರಿಕ ವಿಷಯ. ಅದಕ್ಕೆ ಜಿಲ್ಲಾ ಹೈಕಮಾಂಡ್ ಬೈರತಿ ಸುರೇಶ್ ಅಣ್ಣವ್ರು
ಪಕ್ಷದಲ್ಲೇ ಸರ್ಕಾರದಲ್ಲೇ ಅವ್ರು ಕೇಳ್ತಾ ಇಲ್ಲ ಅಂದ್ರೆ
ಅದನ್ನ ಅವ್ರನ್ನೇ ಅವ್ರನ್ನೇ ಕೇಳಬೇಕು ಅವರು.
ಅದನ್ನ ಅವ್ರನ್ನ
ನೀವು ಕೇಳಿದ ಪ್ರಶ್ನೆ
ಅಲ್ಲ, ನಿಮ್ಗೆ ಅರ್ಥ ಆಗಿಲ್ಲ.
ಕೆಪಿಸಿಸಿ ಅಧ್ಯಕ್ಷರು ಅದಕ್ಕೆ ಒಂದು ಉತ್ತರ ಕೊಟ್ಟರು. ಪಕ್ಷದಲ್ಲಿ ಯಾರಾದ್ರೂ MLA ಅವ್ರು ಸೋತೋದ್ರೆ ಆ MLA letter ನನ್ನ ಸೋತೋಗಿರ್ತಕ್ಕಂಥ ಅವ್ರ ಲೆಟರ್ ಕೊಟ್ರೆ ಸರ್ಕಾರ
ಮತ್ತೆ ಜಿಲ್ಲಾ ಮಂತ್ರಿಗಳು
ಜಿಲ್ಲಾ ಮಂತ್ರಿಗಳ ಹತ್ರ ಹೇಳ್ಬಿಟ್ಟು ಉಸ್ತುವಾರಿ ಅಲ್ಲ ಮಾಡ್ತಾರೆ.
ಬೇಕಾಗಿಲ್ಲಣ್ಣ. ಅಲ್ಲ, ಅಣ್ಣ, ನಮ್ಗೆ ಜಿಲ್ಲಾ ಹೈಕಮಾಂಡ್ ಬಗ್ಗೆ, ಇಲ್ಲಿ ರಾಜ್ಯ ಹೈಕಮಾಂಡ್ ಬಗ್ಗೆ ಚರ್ಚೆ ಮಾಡುವಂತ ಸಮಯನೂ ಇಲ್ಲ, ಅಷ್ಟು ವಿಷಯ ನಮ್ಮೊಳಗೂ ಇಲ್ಲ.
ನಾವು ಇಲ್ಲಿ ಪ್ರೆಸ್ ಮೀಟ್ ಕರೆದಿರೋದು ಬರೀ ನಮ್ಮ ತಾಲೂಕಿನಲ್ಲಿ
ಹೌದು. ಇರಿ ಇರಿ, ಒಂದ್ ನಿಮಿಷ ಇರೋಣ ಅಣ್ಣ, ಒಂದ್ ನಿಮಿಷ.
ಅದನ್ನು ಮಾತಾಡೋದಕ್ಕೋಸ್ಕರ.
ಒಂದ್ ನಿಮಿಷ ಇರಿ.
ಉಳಿದ ವಿಚಾರ ನಮ್ಮ ಗಮನಕ್ಕೆ ಬಂದಿಲ್ಲ. ಅದು ಅವರವರು ಅವ್ರೇನಾದ್ರು
ನಮ್ಮದ್ ಮಾತ್ರ ಕೇಳಿ.
ಇಲ್ಲ, ನಾವು ಮಾತಾಡ್ತಾ
ಟ್ರಾನ್ಸ್ಫರ್ ಆಗೋ ಮಾಡೋಷ್ಟು ನಾವು ದೊಡ್ಡವರಲ್ಲ, ಟ್ರಾನ್ಸ್ಫರ್ಗಳು ಕೈ ಹಾಕುವಷ್ಟು ದೊಡ್ಡವರಲ್ಲ ಅಣ್ಣ, ಒಂದ್ ನಿಮಿಷ.
ಇರೋದು ಒಂದ್ ನಿಮಿಷ, ಇಷ್ಟು ದಯವಿಟ್ಟು
ಇಲ್ಲ, ಅದಕ್ಕೆ ಹೇಳ್ತಾ ಇದ್ರೆ ಆನ್ಸರ್ ನಾವು ಕೇಳ್ತೀವಿ, ಸಾವಿರ ಕೇಳ್ತೀವಿ.
ಇಲ್ಲ, ಇಲ್ಲಿ ಹೇಳ್ತೀನಿ.
ಅದು ಬೇಗ.
ನಾವಿಲ್ಲಿ ನಮ್ಮ ತಾಲೂಕಲ್ಲಿ
ಹೇಳಿ ಸರ್. ಹಾ?
ಸರಿ ಮಾಡ್ಕೋಬೇಕು. ಅಲ್ಲಿವರೆಗೂ ಹೋಗುವಂತ
ಇದೇ ಗೋಪಾಲ್ ಅವರೇ.
ಹೇಳೋಣ.
ಗೋಪಾಲಣ್ಣ ಅವರೇ.
ಕೊತ್ತೂರು ಮಂಜುನಾಥ್ ಅವರು ನಿಮ್ಮ ಹೈಕಮಾಂಡ್ ಅಂತ ತಾವು ಒಪ್ಕೊಂಡಿಲ್ಲ.
ಹೌದು.
ಅಭಿಷೇಕ್ ದತ್ ಅವರು ಬಂದಾಗ ಬಹಿರಂಗವಾಗಿ ಕೊತ್ತೂರು ಮಂಜುನಾಥ್ ಅವರು ಹೇಳಿದ್ರು, ಮುಳಬಾಗಿಲಿಗೆ ಹೈಕಮಾಂಡ್ ಆದಿನಾರಾಯಣ ಅವರೇ, ಗಲಾಟೆ ಮಾಡಿದವರು ಏನಾದ್ರು ಮಾಡಿದ್ರೆ ಅವ್ರು ಗೇಟ್ ಪಾಸ್.
ಹಂಗಲ್ಲ, ನೀವು ಇನ್ನೊಂದ್ಸತಿ ವಿಡಿಯೋ ನೋಡಿ ಅವ್ರದ್ದು. ಅವ್ರು ಮೂರು ವಿಷಯ ಮಾತಾಡ್ತಾರೆ. ಯಾರು? ಕೊತ್ತೂರು ಮಂಜಣ್ಣವರು. ನೀವು ವಿಡಿಯೋ ಕ್ಲೀನಾಗಿ ಅರ್ಥ ಮಾಡ್ಕೊಬೇಕು. ಒಂದು, ಫಸ್ಟ್ ಬಂದ ತಕ್ಷಣ ನನಗೆ ಫೋನ್ ಮಾಡಲಿಲ್ಲ, ನನಗೆ ತಿಳಿಸ್ಲಿಲ್ಲ ಅಂತ ಇವತ್ತು ಹೇಳ್ತಾ ಇರೋರು, ನಾಳೆ ಅವ್ರು ಕೂಡ ಕಾರ್ಯಕರ್ತರು, ಲೀಡರ್ಸು ಫೋನ್ ಎತ್ತಲ್ಲ ಅಂತ ಪ್ರಶ್ನೆಗೆ ಉತ್ತರ ಕೊಡ್ತಾರೆ ಅಂತ ಹೇಳ್ತಾರೆ. ಅದು ಯಾರಿಗೆ ಹೇಳಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಬೇಕು, ಇಲ್ಲ ಅವ್ರನ್ನೇ ಕೇಳಬೇಕು. ಎರಡನೇ ವಿಷಯ, ಈ ನಡುವೆ ನಡೆದಂಥ ಚುನಾವಣೆಗಳಲ್ಲಿ ನಮಗೆ ಆ ಫೋನ್ ರೆಕಾರ್ಡ್ ಸಿಕ್ಕಿದಾವೆ, ಈ ಫೋನ್ ರೆಕಾರ್ಡ್ ಸಿಕ್ಕಿದಾವೆ, ನಿಮಗೂ ಕೇಳಿಸಿದ್ದೀನಿ. ಪಕ್ಷ ವಿರೋಧಿ ಚಟುವಟಿಕೆ ಆಂತರಿಕವಾಗಿ ನಡೆದಿದೆ, ಅಂಥವ್ರಿಗೆ ಗೇಟ್ ಪಾಸ್ ಕೊಡೋದು ಗೊತ್ತಿದೆ ನಮಗೆ ಅಂತ ಎರಡನೇ ವಿಷಯ. ಮೂರನೇ ವಿಷಯ, ನಾಮಿನಿ ವಿಷಯಕ್ಕೆ ಬರ್ತದೆ. ಈ ನಾಮಿನಿ ಮಾಡಿರೋದು ನನಗೆ ಗೊತ್ತೇ ಇಲ್ಲ. ನಾಮಿನಿ ಮಾಡುವಂಥ ಸಂದರ್ಭದಲ್ಲಿ ಮನಸ್ತಾಪಗಳು ಬರುವಂಥದ್ದು ಸಹಜ. ಏನ್ ಸರ್, ಮನಸ್ತಾಪಗಳು ಬರುವಂಥದ್ದು ಸಹಜ. ಗಲಾಟೆಗಳಾಗಿದ್ದಾವೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗೋಣ. ಹೊಸ್ದಾಗ್ ಬಂದಿರೋ ನೀರು ಉಳಿಯಲ್ಲ, ನಿಂತಿರೋ ನೀರು ಹಳೆ ನೀರೇ ಉಳಿಯೋದು ಅಂತ ಹೇಳ್ತಾರೆ. ಎಕ್ಸಾಂಪಲ್ ನನಗೆ ಕೊಡ್ತಾರೆ. ಯಾಕೆ ಅಂದ್ರೆ ಸಮಾಧಾನದಿಂದ ಇರ್ರಿ, ಹೊಸದಾಗಿ ಬಂದಿರೋ ನೀರು ಕಾಲುವೆಲ್ ಹೊಡ್ಕೊಂಡು ಹೊರಟೋಗುತ್ತೆ. ಇಷ್ಟು ಸರ್ ಸಬ್ಜೆಕ್ಟ್. ಗಲಾಟೆ ಮಾಡಿರೋರ್ಗೆಲ್ಲ ಗೇಟ್ ಪಾಸ್ ಅಂತ ಹೇಳೋದು. ನೀವು ಕ್ಲೀನಾಗಿ ಇರಿ.
ಆಂತರಿಕವಾಗಿ ಯಾರು ಮಾಡಿ
ಅಶಿಸ್ತು ಯಾರು ಮಾಡ್ತಾರೆ?
ಅದನ್ನೇ ಹೇಳಿದ್ದು, 2-3 ಚುನಾವಣೆಯಲ್ಲಿ ಇಂಟರ್ನಲ್ ಆಗಿ ಕೆಲವರು ಪಕ್ಷ ವಿರೋಧಿ ಚಟುವಟಿಕೆಗಳು ಭಾಗವಹಿಸಿರೋದು ನಮ್ಮ ಸಾಹೇಬ್ರಿಗೆ ಗೊತ್ತಾಗಿದೆ. ಯಾರಿಗೆ? ಮಂಜಣ್ಣವ್ರಿಗೆ. ಅದನ್ನೇ ಅವ್ರು ಹೇಳಿರೋದು.
ಕಾಂಗ್ರೆಸ್ಗೆಲ್ಲ ಓಟ್ ಹಾಕಿರೋದು.
ಲೇಡಿ ಕ್ಯಾಂಡಿಡೇಟ್ ಒರಿಜಿನಲ್ ಕಾಂಗ್ರೆಸ್ಗೆ
ಯಾರು
ಪ್ರಸಾದ್ ಬ್ಲಾಕ್ ಅಧ್ಯಕ್ಷ ಹೆಂಡತಿಗೆ
ಸರ್? ಒರಿಜಿನಲ್ ಕಾಂಗ್ರೆಸ್ ಅವರು ಅಂತ ಕಾಂಗ್ರೆಸ್ ಅಭ್ಯರ್ಥಿ ಹೈಕಮಾಂಡ್ ಯಾರನ್ನ ಮಾಡಿದ್ದು ಅಲ್ಲ ಸರ್.
ಹೈಕಮಾಂಡ್ ಅವ್ರನ್ನೆಲ್ಲ ಮಾಡಿರೋದು.
ನಮ್ಗೆ ಸರ್ ಒಂದ್ ನಿಮಿಷ, ನೀವು ಪತ್ರಕರ್ತರು, ನಾವು ನಿಮ್ಗೆ ಹೇಳ್ತಾ ಇದೀವಿ.
ಜಿಲ್ಲಾ ಉಸ್ತುವಾರಿ ಸಚಿವರು ಗೆದ್ದಿರೋದು ಅವ್ರನ್ನೇ ಅಲ್ವಾ?
ಇಲ್ಲ ಇಲ್ಲ ಇಲ್ಲ
ಅಲ್ಲೇ ಇಲ್ಲಿ ಕ್ರಾಸ್ ಆಗಿರೋದು ಕಾಂಗ್ರೆಸ್ ಒಟ್ಟು ಜೆಡಿಎಸ್ ಅಲ್ಲಿ.
ಅಣ್ಣ ಅಣ್ಣ ಇರು ಸರ್. ಕೋಲಾರಲ್ಲಿ ಸರ್ ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿರೋದು ಯಾರನ್ನ?
ಸಾಹೇಬ್ರೆ, ಸಾಹೇಬ್ರೆ,
ಅಫಿಷಿಯಲ್ ಆಗಿ ಕೊತ್ತೂರು ಮಂಜುನಾಥ್ ಅವರು,
ಇರ ಇರ
ಅದನ್ನ ಇಲ್ಲ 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 ಇಲ್ಲ
ಅನಿಲ್ ಕುಮಾರ್ ಅವರು, ನಂಜೇಗೌಡ್ರು.
ಅಣ್ಣ, ಇಷ್ಟೊತ್ತು ನವೀನ್ ಏನ್ ಹೇಳ್ದ?
ಅದನ್ನ ಸರ್, ಅದಕ್ಕೆ
ನಮಗ ಹೈಕಮಾಂಡು ಕೊತ್ತೂರು ಮಂಜುನಾಥ್. ಕೊತ್ತೂರು ಮಂಜುನಾಥ್ ನಮ್ಮ ಹೈಕಮಾಂಡ್ ಆದಾಗ ಕೊತ್ತೂರು ಮಂಜಣ್ಣವರು ಸೂಚನೆ ಕೊಟ್ಟಿರ್ತಕ್ಕಂಥ ರೇಣುಕಮ್ಮನವ್ರಿಗೆ ನಾವು
ಇದೆ.
ನೀವು ಡಿಸ್ಟರ್ಬ್ ಮಾಡ್ಬೇಡಿ ಸರ್.
ಮಾಡಿದ್ದೀವಿ.
ನಮ್ಗೆ ಹೈಕಮಾಂಡ್ ಕೊತ್ತೂರು ಮಂಜು
ಇಲ್ಲ ಇಲ್ಲ
ಕೊತ್ತೂರು
ಅವರೇ,
ಇಲ್ಲ ಇಲ್ಲ ಇಲ್ಲ
ಮಂಜುನಾಥ್ ಬೇರೆಯವರಲ್ಲ.
ಕೇಳಿಸ್ಕೊಳ್ಳಿ.
ಇವಾಗ ನೋಡ್ರೆ, ಕೊತ್ತೂರು ಮಂಜು
ನಮಗ್ ಪ್ರಸಾದ್ ಬಾಬು ಯಾರ ಗೊತ್ತೇ ಇಲ್ಲ ಸರ್,
ಬ್ಲಾಕ್ ಪ್ರೆಸಿಡೆಂಟ್
ಸರ್, ಕೊತ್ತೂರು ಮಂಜು ಅವರೇ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಹೇಳಿದ್ದಾರೆ.
ನಮಗ್ ಗೊತ್ತಿಲ್ಲ ಸರ್. ಹಾ,
ನಾವು ಅವ್ರ ಮನೆ ಕೇಳಿದ್ವು, ನಾವು ನಿಮ್ ಪಕ್ಷದ ಟಿಕೆಟ್ ಕೊಡಲ್ಲ, ನಾವು ಆಲ್ರೆಡಿ ಡಿಸೈಡ್ ಮಾಡಿದ್ವಿ, ವಂಶಂದ್ರ ಮುಳಬಾಲ್ ಕ್ಯಾಂಡಿಡೇಟ್, ಲೇಡಿ ಕ್ಯಾಂಡಿಡೇಟ್ ಅಂತ. ನಮ್ಮನ್ನು ಬಿಟ್ಟು ಅವ್ರ ಕ್ಯಾಂಡಿಡೇಟ್ ಮೀಡಿಯಾ ಮುಖಾಂತರ ಹೇಳಿದ್ದಾರೆ.
ಮೀಡಿಯಾ ಮುಖಾಂತರನೇ ಹೇಳು.
ನಮ್ಮನ್ನು ಬಿಟ್ಟು ಮಾಡಿದ್ರು ನಮ್ಮ ಅಫಿಷಿಯಲಿ ಕ್ಯಾಂಡಿಡೇಟ್ ಬಂದು ವಂಶಂದ್ರ ವೆಂಕಟೇಗೌಡರ ವೆಂಕಟರಾಮೇಗೌಡರ ಸೊಸೆನೆ
ರೇಣುಕಮ್ಮ, ರೇಣುಕಮ್ಮ.
ಅವರು ಜೆಡಿಎಸ್ ಅಲ್ಲಿ ಸೀಟೇ ಕಾಂಗ್ರೆಸ್ ಬಂದಿರೋದು.
ರೇಣುಕಮ್ಮ ಯಾರು?
ಸರ್.
ಯಾರು?
ಆದಿನಾರಾಯಣ ಜೆಡಿಎಸ್ ಇಂದಾನೆ ಕಾಂಗ್ರೆಸ್ ಬಂದಿರೋದು.
ಇಲ್ಲ ಇಲ್ಲಣ್ಣ, ಇವರು ಮೂಲ ಕಾಂಗ್ರೆಸ್ ಅವರು.
ಅವರೇನ್ ಮೊದಲು ಕಾಂಗ್ರೆಸ್ ಆಗಿದ್ರ?
ವೆಂಕಟರಮಣ್, ಡಿ ವೆಂಕಟರಮಣ್ ಯಾವ ಪಾರ್ಟಿ ಅಣ್ಣ?
ಅವರು ಮೂಲ ಕಾಂಗ್ರೆಸ್ ಅವರು.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು.
ಡಿ ವೆಂಕಟರಮಣ್ಣ ಯಾರು?
ಅವರು ಅಣ್ಣ, ಅಣ್ಣ, ಅವ್ರ ಪತ್ನಿ ಪದ್ಮಮ್ಮ 86ರಲ್ಲೇ ZP member ಆಗಿದ್ರು. 90ರ ದಶಕದಲ್ಲಿ ವೆಂಕಟರಾಮಪ್ಪನವರು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿದ್ರು. ಅದೇ 90ರ ದಶಕದಲ್ಲಿ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ರು.
ಅವನಿ ಬ್ಲಾಕ್
ಮೊನ್ನೆ
ಅದು ಏನಾದ್ರೂ ಆಗ್ಬೋದು.
ಸುದೀರ್ಘ
ಸುದೀರ್ಘವಾದಂತ ಇತಿಹಾಸ ಅವ್ರ ಕುಟುಂಬಕ್ಕಿದೆ.
ಕಾಂಗ್ರೆಸ್ ಇತಿಹಾಸ
ಅವರನ್ನ ನೀವು ಜೆಡಿಎಸ್ ಅಂತ ಹೇಳಿ ತಪ್ಪುದಾರಿಗೆ ಎಳಿಬೇಡಿ. ಅವರು ಪ್ಯೂರ್ಲಿ ಕಾಂಗ್ರೆಸ್ ಫ್ಯಾಮಿಲಿ ಅವ್ರದ್ದು.
ಇರಿ, ಇರಿ.
ಈಗ ಮೊನ್ನೆಯಿಂದ ಇವಾಗ ಮೊನ್ನೆ ನಿಮ್ಗೆ
ಸರ್
ಇಲ್ಲ ಇಲ್ಲ
ಹೇಳಿದ್ರಲ್ಲ, ಮೂಲ ಕಾಂಗ್ರೆಸ್ ಅವರೆಲ್ಲ ಗಲಾಟೆ ಮಾಡಿದಾರೆ ಅಂತ ಹೇಳಿದ್ರಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ. ಹಾ, ಒಬ್ಬರ ಹೆಸರು ಬಹಿರಂಗ ಪಡಿಸಿದ್ದೀನಿ ಏನ್ ಸರ್? ಅವಾಗ್ಲೇನೆ ಹೇಳ್ಬಿಟ್ಟಿದ್ದೀನಿ, ಒಬ್ಬರ ಹೆಸರು ಮೂರ್ ಮೂರ್ ತಿಂಗಳಿಗೆ ಒಂದೊಂದು ಪಾರ್ಟಿ ಬಿಟ್ಟು ಬರೋರು ಯಾರು ಅಂತ ಹೇಳ್ಬಿಟ್ಟಿದ್ದೀನಿ. ಇನ್ನೆರಡನ್ನ ಅವರೇ ಯೋಚನೆ ಮಾಡ್ಕೊಳ್ಳಿ, ಅವ್ರಿಗೆ ಯಾರ್ಯಾರು ಕಿವಿ ಚುಚ್ಚಿದಾರೋ. ಆದಿನಾರಾಯಣ ಅವ್ರು ಇಲ್ಲೇ ಬಂದು ಒಂದ್ 10 ನಿಮಿಷ ಯೋಚನೆ ಮಾಡಿ, ಇಲ್ಲ ಒಂದ್ ದಿವಸ ಯೋಚನೆ ಮಾಡಿ ಅವರೇ ಡಿಸೈಡ್ ಮಾಡಿ ಯಾರು ತಪ್ಪು ದಾರಿಗೆ ಎಳಿತಾ ಇದ್ದಾರೆ.
ಗಲಾಟೆ ಆಯ್ತು, ಮತ್ತೆ ಅವ್ರು ಪ್ರೆಸ್ ಮೀಟ್ ಮಾಡಿದ್ರು, ಮತ್ತೆ ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಾ.
ಹೌದು,
ಇದು ಗಲಾಟೆ ಹೀಗೆ ಮುಂದುವರಿಯುತ್ತಾ ಇಲ್ಲ ಅಂದ್ರೆ ನಿಮ್ಮ ಹೈಕಮಾಂಡ್ ಅವ್ರು ಏನಾದ್ರು ಅದಕ್ಕೆ?
ಅಲ್ಲ ಅಲ್ಲ, ನಾವು ಅದಕ್ಕೆ ಕೇಳ್ತಾ ಇದೀವಲ್ಲ, ಇದೇ ಸನ್ನಿಧಿಯಲ್ಲಿ ಕ್ಷಮೆ ಕೇಳ್ಕೊಂಡು ಒಬ್ರಿಗೊಬ್ರು ನಾವು ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ, ಕಾಂಗ್ರೆಸ್ ಪಕ್ಷ ಬಿಡಲ್ಲ.
ಇದೇ ಹೇಳಿ ನಾವೇನ್ ಹೇಳಿದ್ವಿ, ಎಲ್ಲ ಸರಿ ಮಾಡ್ಕೊಂಡು ಹೋಗೋದಕ್ಕೆ ಇಲ್ಲೇ ಕರೀಲಿ, ಬರ್ತೀವಿ ನಾಳೆನೆ.
ಅಲ್ಲ ಸರ್, ಈಗ ನಿಮ್ಮ ಹೈಕಮಾಂಡೇ ಉಸ್ತುವಾರಿಗಳು, ಮುಳಬಾಗಿಲು ಉಸ್ತುವಾರಿ.
ಇದನ್ನ ಕಾಂಗ್ರೆಸ್
ಯಾರು
ನೀವು ನಿಮ್ಮ ಹೈಕಮಾಂಡ್ ಯಾರಂತ
ಸರ್, ಇದು ಅವರು ಸರ್
ನಮ್ಮ ಹೈಕಮಾಂಡ್? ಕೊತ್ತೂರು ಮಂಜುನಾಥ್ ಅವ್ರಿಗೆ ಕೋಲಾರಲ್ಲೇ 108 ಕೆಲಸ ಇದಾವೆ.
ಅದೇ ಅವರೇ.
ಅವರೇ ಹೇಳ್ಬಿಟ್ಟಿದ್ದಾರೆ ಸರ್ ಮಾಡ್ಕೊಂಡು ಹೋಗ್ಬೇಕಾಗಿರೋದು ಆದಿನಾರಾಯಣ್ ಅಂತ. ಅವ್ರನ್ನೇ ಕರ್ಕೊಂಬಂದ್ ಸರ್ ಮಾಡ್ಲಿ ಬಿಡಿ.
ಆದಿನಾರಾಯಣವರು ಮುಳಬಾಗಿಲು ತಾಲೂಕಿನ ಹೈಕಮಾಂಡ್ ಅಂತ ಹೇಳಿದ್ದಾರೆ ಕೊತ್ತೂರು ಮಂಜಿಯವರೇ, ನಿಮ್ಗೆ ಗೊತ್ತಾದಂಗೆ ಮೊನ್ನೆ ಮೀಟಿಂಗ್ ಅಲ್ಲಿ.
ಅವರೇ ಬಂದು ಕರೆದು ಚರ್ಚೆ ಮಾಡ್ಲಿ ತಾನೆ.
ಅವರು ಎಲೆಕ್ಷನ್ ನಿಂತು ಸೋತಿರ್ತಕ್ಕಂಥವ್ರು, ಅವ್ರು ನಡ್ಸ್ಕೊಂಡು ಹೋಗುವಂತ ದಾರಿ ಇದಲ್ಲ. ನನಗೆ ಫೋನ್ ಮಾಡ್ತಾರೆ ದುಡ್ಡುಗೋಸ್ಕರ ಮಾಡ್ತಾರೆ ಅಂತ. ಕೊತ್ತೂರು ಮಂಜು ಇಡೀ ತಾಲೂಕೆ ಮಾಡ್ತದೆ, ಇಡೀ ಡಿಸ್ಟಿಕ್ ಮಾಡುತ್ತೆ. ಯಾರಿಗೂ ಹೇಳಿಲ್ಲ ನನಗೆ ಫೋನ್ ಮಾಡ್ತಾರೆ ದುಡ್ಡುಗೋಸ್ಕರ ಮಾಡ್ತಾರೆ ಅಂತ.
ಕಾಂಗ್ರೆಸ್ ಕಾರ್ಯಕರ್ತರು ಮರ್ಯಾದೆ ಕೊಡು.
ನಮಗೆ ಬಾರ್ಗೆ ಹೋಗ್ಬೇಕು, ಡಾಬಾಗ್ ಹೋಗ್ಬೇಕು ಅಂತ ಯಾರು ಫೋನ್ ಮಾಡಲ್ಲ. ನಮ್ಮೂರ್ನಲ್ಲಿ ದೇವಸ್ಥಾನ ಬೇಕು ಅಂತ ದುಡ್ಡು ಫೋನ್ ಮಾಡಿರ್ತಾರೆ. ಇಲ್ಲ ನಮ್ಮೂರ್ನಲ್ಲಿ ಯಾರೋ ಒಂದು ಪೇಷಂಟ್ ಇದ್ದಾನೆ ಅಂತ ಫೋನ್ ಮಾಡಿರ್ತಾರೆ. ಇಲ್ಲ ನಮ್ಮೂರಲ್ಲಿ ಏನಾದ್ರು ಪ್ರಾಬ್ಲಮ್ ಆಗಿದೆ ಸ್ಕೂಲ್ ಫೀಸ್ ಕಟ್ಟಬೇಕು ಅಂತ ಫೋನ್ ಮಾಡಿರ್ತಾರೆ. ಅದು ಬಿಟ್ರೆ ಸ್ವಂತಕ್ಕೆ ನಾನು ಬಾರ್ಗೆ ಹೋಗ್ಬೇಕು ಡಾಬಾಗ್ ಹೋಗ್ಬೇಕು ಅಂತ ಯಾರು ಫೋನ್ ಮಾಡಲ್ಲ. ಇಂಥವ್ರು ಫೋನ್ ತೆಗ್ದಿಲ್ಲ ಅಂದ್ರೆ ಕೊತ್ತೂರು ಮಂಜುನಾಥ್ ಮತ್ತೆ ಅವ್ರ ಸಮಸ್ಯೆ ತಿಳ್ಕೊಂಡು ಅವ್ರ ಮನೆಗೆ ಹಣ ತಲುಪಿಸಿರುವಂತ ಉದಾಹರಣೆಗಳು ಬೇಕಾದಷ್ಟಿದೆ.
ನೂರಾರು ಕೋಟಿ.
ನೂರಾರು ಕೋಟಿ ಕೊಟ್ಟಿದ್ದಾರೆ. ಅವ್ರು ಯಾವತ್ತೂ ನನಗೆ ದುಡ್ಡುಗೋಸ್ಕರ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ. ದುಡ್ಡು ಯಾರು ಕೇಳ್ತಾ ಇದಾರೆ ನಿಮ್ಮನ್ನ? ಫೋನ್ ಬಂದ್ರೆ ದುಡ್ಡು ಅಂತೀರಾ? ನೀವು ನಡ್ಕೊಂಡು ಹೋಗೋ ದಾರಿನ ಮುಂದಿನ ಅಭ್ಯರ್ಥಿ ಆಗೋರು, ಅಭ್ಯರ್ಥಿ ಆಗಿ ಸೋತಿರೋರು ಯಾವ ತರ ಇರ್ಬೇಕು? ದಾರಿಯಲ್ಲಿ ಹೋಗೋರು ಹೇಳ್ತಾರೆ, ನಾನು 94ನೇ ಇಸ್ವಿಯಲ್ಲಿ ನಾನು ಕಾಂಗ್ರೆಸ್ ಪಾರ್ಟಿಗೆ ಬಂದಿರೋಂತಕ್ಕವನು, ನಾನು ತಾಲೂಕ್ ಪಂಚಾಯತಿ ಸದಸ್ಯನಾಗಿ ಇಂಡಿಪೆಂಡೆಂಟ್ ಆಗಿ ಗೆದ್ದು ಮತ್ತೆ ಕಾಂಗ್ರೆಸ್ ಪಾರ್ಟಿಗೆ ಮತ್ತೆ ಹೋಗಿರುವಂತವನು.
ಮಾರನೇ ದಿನ.
ಒಂದು ದಿವಸ ಕೂಡ ಬೇರೆ ಪಾರ್ಟಿ ಅಂತ ನಾವು ಯೋಚನೆ ಮಾಡಿಲ್ಲ ತಲೆಯಲ್ಲಿ ಕೂಡ. ನಾವು ನನಗೆ ಬಿ ಫಾರಂ ಕೊಟ್ಟಿಲ್ಲ ಅಂತ.
ತಾಲೂಕಲ್ಲಿ
ಅಂತವ್ರನ್ನ ನಮ್ಮನ್ನ JDS ಮಾಡಿದ್ದಾರೆ, ನಮ್ಮ ಪಕ್ಷಕ್ಕೆ ಮಾಡಿಲ್ಲ ಅಂತ ನಮ್ಮನ್ನ ಅಂದವಾಗ ನಮ್ಗೆ ಎಷ್ಟು ನೋವಾಗತ್ತೆ.
94 ಎಷ್ಟು ವರ್ಷ ಆಯ್ತು ಸರ್?
ನಮ್ಮನ್ನ ಗುರ್ಸಿಲ್ಲ, ಬೇಡ ಗುರ್ಸೋದು. ನೀವು ನಡ್ಸ್ಕೊಂಡು ಹೋಗ್ಬೇಕಂತ ಇರ್ತಕ್ಕಂಥವ್ರು ಕಾರ್ಯಕರ್ತ ನಡ್ಸ್ಬೇಕಾಗಿರ್ತಂತ ಹಾದಿ ಇದೇನಾ ನಿಮ್ದು?
ಹೇಳಂಗು.
ದುಡ್ಡು ಹೇಳ್ತೀರಾ, ದುಡ್ಡು ಫೋನ್ ಮಾಡ್ತಾರೆ ಅಂತ ಹೇಳ್ತೀರಾ. ಮತ್ತೆ ದಾರಿಯಲ್ಲಿ ಹೋಗಂತ ಹೇಳಿ, ಅವ್ರು ನಮ್ಮ ಪಕ್ಷಕ್ಕೆ ಮಾಡಿಲ್ಲ, ನಮ್ಮ ವಿರೋಧ ಪಕ್ಷದವ್ರು ಅಂತ ಅವ್ರು ಹೇಳಿ. ನಿಮ್ಮ ಆಫೀಸ್ ಹತ್ರ ಬಂದು ಕಾಂಗ್ರೆಸ್ ವಿರೋಧ ಪಕ್ಷದವ್ರು ಕಾಂಗ್ರೆಸ್ ಆಫೀಸ್ ಹತ್ರ ಹೋಗ್ತಾರಾ? ಪ್ರಶ್ನೆ ಕೇಳ್ತಾರಾ? ಚಿಂತನಾ ಮಂಥನ ಅಂದ್ರೆ ನಿಮ್ಮ ಹತ್ರ ಸಮಾಲೋಚನೆ ಮಾಡ್ತಾರಾ? ಏರುಪೇರುಗಳನ್ನ ನಿಮ್ಮ ಹತ್ರ ಆಗಿರ್ತಕ್ಕಂಥ ಇವ್ರನ್ನ ಹೆಚ್ಚು ಕಡಿಮೆಗಳನ್ನ ಸರಿ ಮಾಡ್ಕೊಂಡು ಹೋಗಿ ಮುಂದಕ್ಕಾದ್ರೂ ಹೋಗೋಣ ಅಂತ ತಾನೇ ನಿಮ್ಮ ಹತ್ರ ಚರ್ಚೆ ಮಾಡಿದ್ದು. ನಮಗೆಲ್ಲರಿಗೂ ಕ್ಷಮೆ ಕೇಳ್ತೀಯ, ಕ್ಷಮೆ ಇರ್ಲಿ ನಿಮ್ಮೆಲ್ಲರಲ್ಲೂ, ನನಗೆ ಕ್ಷಮೆ ಇರ್ಲಿ, ದಯವಿಟ್ಟು ಇನ್ನು ಮುಂದಕ್ಕೆಲ್ಲ ಸರಿ ಮಾಡ್ಕೊಳ್ತೀನಿ ಅಂತ. ಉಡ್ಡೀಸ್ ಹೋಟ್ಲಲ್ಲಿ ಹೋಗ್ಬಿಟ್ಟು ಆ ಕ್ಷಮೆ ಎಲ್ಲ ಮರ್ತೋಗ್ಬಿಟ್ಟು ಬೇರೆ ದಾರಿಯಲ್ಲಿ ಹೋಗ್ತೀರಾ? ಹೋಗಿ ಪರವಾಗಿಲ್ಲ, ಮತ್ತೆ ಬರ್ತೀರಾ. ಅವ್ರು ಯಾರೋ ಬೀದಿಯಲ್ಲಿ ಹೋಗೋರು ನಮ್ಮ ಪಕ್ಷಕ್ಕೆ ಮಾಡಿಲ್ಲ ಅಂತ ಹೇಳಿದ್ರೆ ನೀವೊಂದು ಅಭ್ಯರ್ಥಿ ಆಗುವಂತವ್ರು, ನೀವು ಇನ್ನೂ ಬೇರೆ ಪಕ್ಷದವರೆಲ್ಲ ಬಂದ್ರೆ ಕೂಡ ಕರ್ಕೋಬೇಕು, ಪಕ್ಷಕ್ಕೆ ಸೇರ್ಸ್ಕೋಬೇಕು, ಪಕ್ಷನ ಕಟ್ಟಬೇಕು ಅಂತವ್ರು ನೀವ್ ಹೇಳ್ತೀರಾ ನಮ್ಮ ಪಕ್ಷಕ್ಕೆ ಅವ್ರು ಮಾಡಿಲ್ಲ, ನನ್ಗೆ ಓಟ್ ಹಾಕಿಲ್ಲ ಅಂತ. ಅಂದ್ರೆ ಓಟ್ ಹಾಕಿಲ್ಲ, ನೆಕ್ಸ್ಟ್ ಓಟ್ ಹಾಕಿ ಬೇಡವಾ? ನಾಳೆ ಬರ್ಬೇಕಾಗಿರೋನ್ ಬರ್ತಾನಾ ನಿಮ್ ಮೇಲೆ ಇಷ್ಟಪಟ್ಟು?
ಸರ್ ಕೊನೆಯದಾಗಿ
ಅಲ್ಲ, ನೀವು ಹೇಳೋ ಪ್ರಕಾರ ಅವರು JDS ಅಲ್ಲಿ ಇದ್ರು ಮೊದಲು, JDS ಬಿಟ್ಟು ಕಾಂಗ್ರೆಸ್ ಬಂದ್ರು ಶಾಸಕರಾಗ್ಬೇಕಂತ, ಕರೆಕ್ಟ್.
ನಮ್ಮೆಲ್ಲರ ಪ್ರಯತ್ನದಿಂದ.
ಇವಾಗ ಶಾಸಕರಾಗಿಲ್ಲ, ಬಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ಸ್ ಸೋಲ್ತಾ ಇದ್ದಾರೆ ಎಲೆಕ್ಷನ್ಸ್ ಅಲ್ಲಿ.
DCC ಮತ್ತೆ ಕೋಮುಲ್ಲು ಇದೆಲ್ಲ.
ಕೋಮಲ್ಲು ಎಲ್ಲ.
ಅದಕ್ಕೆ ನೀವ್ ಹೇಳೋ ಪ್ರಕಾರ ಅವರು ಇನ್ನು JDS ಕಡೆನೆ ಅವರು ಒಂದು
ಹಂಗಲ್ಲ ಹಂಗಲ್ಲ, ನಾನು ಹೇಳ್ತಾ ಇರೋದು ಅದಲ್ಲ. ನೀವು ಕೇಳಿದ ಪ್ರಶ್ನೆ ಅರ್ಥ ಆಯ್ತು.
ಅಲ್ಲ ಅಲ್ಲ, ನಾನು ಹೇಳೋದು ಕಾಂಗ್ರೆಸ್ ಅಲ್ಲಿ ಇದ್ರು ಕೂಡ JDS ಕಡೆಯಲ್ಲಿ ಕೂಡ ಒಂದು ಹೆಜ್ಜೆ ಇಟ್ಕೊಂಡಿದ್ದಾರೆ ಅನ್ನೋದ ನಿಮ್ಮ ಒಂದು ಇದು.
ಇರು ಇರು ಇರು.
ಅದು ಅವ್ರನ್ನ
JDS ಅದನ್ನ ಯಾರನ್ನ ಕೇಳ್ಬೇಕು?
ಕಾಂಗ್ರೆಸ್ ಕಾರ್ಯಕರ್ತ ಶಕ್ತಿ ಇನ್ನೂ ಬಂದೇ ಇಲ್ಲ ಅವ್ರಿಗೆ.
ಅಲ್ಲ, ಅಲ್ಲ. ಅಲ್ಲ ಅಲ್ಲ, ನಾವು ನೀವ್ ಯಾರನ್ನ ಕೇಳ್ಬೇಕು ಅದನ್ನ? ನೀವ್ ಯಾರನ್ನ ಕೇಳ್ಬೇಕು?
ಅಲ್ಲ, ನೀವು ಪಕ್ಷದ
ನಾವು ಅದನ್ನ ಹೇಳ್ತಾ ಇಲ್ಲ ಸರ್. ನಾವ್ ಹೇಳ್ತಾ ಇರೋದು ಪಕ್ಷ ಸಂಘಟನೆ ವಿಷಯದಲ್ಲಿ ನೀವು ರಾಂಗ್ ಡಿಸಿಷನ್ಸ್ ತಗೊಳ್ತಾ ಇದ್ದೀರಾ. ನೀವು ಕೇಳ್ತಾ ಇರ್ತಕ್ಕಂಥ ಸಜೆಷನ್ಸ್ ಕೊಡ್ತಾ ಇರ್ತಕ್ಕಂಥವ್ರು ತಪ್ಪು ದಾರಿ ಇಡಿಸ್ತಾ ಇದಾರೆ ನಿಮ್ಮನ್ನ, ಅದನ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೀವಿ.
ಅಲ್ಲ, ನಿಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ಸೋಲೋದಕ್ಕೆ ಕಾರಣ ಅವರೇ ಅನ್ನೋದು ನೀವ್ ಹೇಳ್ತಾ ಇರೋದು.
ಕೆಲವು ಅಭ್ಯರ್ಥಿಗಳು ಸೋಲೋದಕ್ಕೆ ಅವರೇ ಕಾರಣ ಕೂಡ ಬಿಚ್ಚಿಟ್ನಲ್ಲ ನಿಮ್ಗೆ. ಕೆಲವು ಅಭ್ಯರ್ಥಿಗಳು ಸೋಲೋದಕ್ಕೆ ಕಾರಣ ಬಿಚ್ಚಿಟ್ನಲ್ಲ.
ನೆಕ್ಸ್ಟ್ ಅವರೊಂದು ನಾಯಕತ್ವಕ್ಕೆ ನೀವು ವಿರೋಧನ?
ನಾವ್ ವಿರೋಧ ಸರ್, ಇರೋಣ ಇರೋಣ, ನಾಯಕತ್ವಕ್ಕೆ ವಿರೋಧ ಇಲ್ಲ ಸರ್. ಅವ್ರು ನಾವು ಫಸ್ಟೇ ಹೇಳ್ಬಿಟ್ಟಿದೀವಿ, ಅವರೇ ಕ್ಯಾಂಡಿಡೇಟ್ ಆದ್ರೆ ನಾಳೆ ಅವರೇ ಇಲ್ಲಿ ಕರೆದ್ರು ಕೂಡ ಇಲ್ಲಿಗೆ ಬರ್ತೀವಿ. ನಾವು ನಾಯಕತ್ವಕ್ಕೆ ವಿರೋಧ ಇಲ್ಲ. ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್ ಅವ್ರಿಗೆ ಹೈಕಮಾಂಡು ಬೆಂಗಳೂರು KPCC, ಅವ್ರು ಯಾರನ್ನ ಕ್ಯಾಂಡಿಡೇಟ್ ಕೊಟ್ರೆ ಅವ್ರಿಗೆ ಮಾಡ್ತೀವಿ ಸರ್.
ನಮ್ಮ ನಾಯಕರು, ನಮ್ಮ ಹೈಕಮಾಂಡು ಕೊತ್ತೂರು ಮಂಜುನಾಥ್, ಕೊತ್ತೂರು ಮಂಜುನಾಥ್ ಅಂತ ಹೇಳ್ತಾ ಇದ್ರ. ಹಂಗಂದ್ರೆ ಆದಿನಾರಾಯಣ ಒಂದು ಗುಂಪು, ಕೊತ್ತೂರು ಮಂಜುನಾಥ್ ಒಂದು ಗುಂಪು, ಎರಡು ಗುಂಪಾಗಿದ್ಯಾ?
ನಾವ್ ಹೇಳ್ತಾ ಇಲ್ಲ ಅದನ್ನ.
ಎರಡು ಗುಂಪು.
ನಾವ್ ಹೇಳ್ತಾ ಇಲ್ಲ, ನೀವು ಸರಿ ಮಾಡ್ಕೊಂಡು ಹೋಗಿ ಅಂತ ಆದಿನಾರಾಯಣ ಅವ್ರಿಗೆ ಹೇಳ್ತಾರೆ. ನೀವು ತಗೊಳ್ತಾ ಇರೋ ಸಜೆಷನ್ಸ್ ತಗೊಳ್ತಾ ಇದ್ದೀರಲ್ಲ, ಆ ವ್ಯಕ್ತಿಗಳು ನಿಮ್ಮನ್ನ ತಪ್ಪು ದಾರಿ ಇಳಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ.
ಕಾಂಗ್ರೆಸ್ ಒಂದೇ ಗುಂಪಾ,
ಸರ್ ಸರ್ ಸರ್, ನಿಮ್ಗೆ ಕ್ಲಾರಿಟಿ ಕೊಡ್ತಾ ಇದೀನಿ, ಒಂಚೂರು ನೀವು ಒಂಚೂರು ಅರ್ಥ ಮಾಡ್ಕೊಂಬಿಡಿ ಸರ್. ಕೊತ್ತೂರು ಮಂಜುನಾಥ್ ಅಭಿಮಾನಿಗಳನ್ನ, ಕೊತ್ತೂರು ಮಂಜುನಾಥ್ ಫಾಲೋಯರ್ಸ್ನ ನಾಗೇಶಿಂದ ದೂರ ಮಾಡಿಸ್ದಂಗೆ ಅವ್ರ ಬೇಳೆಗಳು ಬೇಯಿಸ್ಕೊಳ್ಳೋದಕ್ಕೆ ಇಲ್ಲೊಂದು ಗುಂಪು ಸೇರ್ಕೊಂಡು ಅದೇ ತರದ್ದೊಂದು ಇಬ್ಬರು ಮೂರು ಜನ ಅವ್ರ ಆಟಗಳು ಅವ್ರ ಬೇಳೆಗಳು ಬೇಯಿಸ್ಕೊಳ್ಳೋದಕ್ಕೆ ನಿಮ್ಮನ್ನ ಆದಿನಾರಾಯಣವ್ರನ್ನ ತಪ್ಪು ದಾರಿ ಹಿಡಿಸ್ತಾ ಇದ್ದಾರೆ. ಏ ಅವೆಲ್ಲ ನೀನ್ ಅಲ್ಲಿ ಕೇಳ್ಕೊಪ್ಪ, ನಮಗೂ ಗೊತ್ತಿದೆ. ಪತ್ರಿಕಾ ಧರ್ಮ ಸರ್.
ನವೀನ್ ಅವರೇ, ಇಲ್ಲಿ ಕೇಳಿ.
ಅವರ ಮಾತನ್ನ ಮೀರಿದ್ದಾರೆ ಆದಿನಾರಾಯಣ.
ನಮ್ಗ್ ಗೊತ್ತಿಲ್ಲ ಸರ್ ಅದು.
ಅಲ್ಲ, ನೀವ್ ಹೇಳ್ತಾ
ನಾವ್ ಹೇಳಿಲ್ಲ.
ಯಾವ ವಿಚಾರದಲ್ಲಿ ಈಗ
ನಾನೊಂದು ಡೌಟ್ ಕೇಳಿದ್ದೀನಿ, ಒಂದ್ ಡೌಟ್ ಕೇಳಿದ್ದೀನಿ, ನಾನು ಡೈರೆಕ್ಟ್ ಆಗು ಹೇಳ್ತಾ ಇಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಮಾತಾಡಿದ್ರೆ ಕೊತ್ತೂರು ಮಂಜುನಾಥ್ ನನ್ನ ಹೈಕಮಾಂಡು ಅಂತ ಆದಿನಾರಾಯಣ ಅವರೇ ಹೇಳ್ತಾರೆ, ಎಲ್ಲಾನು ಅಲ್ಲೇ ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳ್ತಾರೆ. ಕೊತ್ತೂರು ಮಂಜುನಾಥ್ ಕೂಡ ಅದನ್ನೇ ಹೇಳಿದ್ರು, ಮುಳಬಾಗಿಲು ಹೈಕಮಾಂಡ್ ಆದಿನಾರಾಯಣ್ ಅಂತ. ಲೇಡಿ ಕ್ಯಾಂಡಿಡೇಟ್ ಮಹಿಳಾ ಅಭ್ಯರ್ಥಿಗೆ ಯಾಕೆ ವಿರೋಧ ಮಾಡಿದ್ರಿ ಅಂತ ನನ್ನ ಪ್ರಶ್ನೆ.
ನಾಮಿನಿ ಮಾಡ್ಬೇಕಾದ್ರೆ ಅವ್ರು ಗೊತ್ತಿಲ್ದಿರ ಮಾಡಿದ್ದಾರೆ.
ಗ್ಯಾರಂಟಿ ಯೋಜನೆಗಳು.
ಆಂತರಿಕ ಪಕ್ಷದಲ್ಲಿ ಚರ್ಚೆ ಮಾಡ್ತೀರಾ?
JDS ಪಾತ್ರ
ಹಾ? ನಮ್ಮನ್ ಸೋಲ್ಸೋದಕ್ಕೆ ಅವ್ರು ಯಾರೋ ಪಕ್ಷ ಸರ್, 3 ಓಟು ಸರ್, ಸರ್ 3 ಓಟು ಹೇಳೋದ್ ಕೇಳಿ ಸರ್, ನಾವು 3 ಓಟು.
ನೋಡ್ರಿ, ಅವ್ರ ಡ್ಯೂಟಿ ಅವ್ರು ಮಾಡಿದಾರೆ ಬಿಡಿ.
ಅವು JDS ಅವ್ರು ಪ್ರಶ್ನೆ ಮಾಡ್ಕೊಳ್ಳಿ ಅದನ್ನ, ನನ್ಗೆ ಯಾಕೆ ಅದ್ರಲ್ಲಿ
ನವೀನ್ ಅವರೇ, ತಾಲೂಕಲ್ಲಿ ಕೇಳಿಲ್ಲ.
ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ನಮ್ ಡ್ಯೂಟಿ ನಾವ್ ಮಾಡ್ಬೇಕು.
ವಿನೋದ್, ಮುಳಬಾಗಿಲು ತಾಲೂಕಲ್ಲಿ ಕಾಂಗ್ರೆಸ್ ಅಲ್ಲಿ ಕೊತ್ತೂರು ಮಂಜುನಾಥ್ ಅವ್ರ ಬೆಂಬಲಿಗರನ್ನ ಅವ್ರು ಕಡೆಗಣಿಸ್ತಾ ಇದಾರ ಆದಿನಾರಾಯಣ ಅವರು?
ಅಣ್ಣ. ಅಣ್ಣ ಅಣ್ಣ, నువ్వేం మాట్లాడాలో మాట్లాడు. అన్న కడిగి ಒಳ್ಳೆ
ಕಡೆಗಣಿಸೋ ಪ್ರಯತ್ನ ಒಂದು ಗುಂಪು ಮಾಡ್ತಾ ಇದೆ. ಆ ಗುಂಪನ್ನ ನೀವು ಯೋಚನೆ ಮಾಡಿ ಮುಂದಿನ ಹೆಜ್ಜೆ ಇಡಿ ಅಂತ ನಾನು ಇವತ್ತು ನಾವೆಲ್ಲರೂ ಸೇರಿ ಎಚ್ಚರಿಕೆ ಕೊಡ್ತಾ ಇರೋದು. ಈ ಪ್ರಯತ್ನದಲ್ಲೇ ನಾಗೇಶ್ ಅವ್ರನ್ನ ಸಕ್ಸಸ್ ಮಾಡಿದ್ರು. ಇವಾಗ ನೀವು ಕೇಳಿದ್ರಲ್ಲ ಪ್ರಶ್ನೆ, ಆ ತರ ಪ್ರಯತ್ನದಲ್ಲಿ ನಾಗೇಶ್ ಅವರು ಸಕ್ಸಸ್ ಆಗಿದ್ರು. ಆದ್ರ ಆ ಹಾದಿಲ್ ನೀವಿದ್ದೀರಾ, ನಿಮ್ಮನ್ನ ಆ ತರ ಡೈವರ್ಟ್ ಮಾಡ್ತಾ ಇದ್ದಾರೆ. ನೀವು ಅದನ್ನ ಯೋಚನೆ ಮಾಡಿ ಮುಂದಿನ ಹೆಜ್ಜೆ ಇಡಿ.
ಅವ್ರು ಸರ್ಪಡಿಸ್ಕೊಳ್ಳಲಿಲ್ಲ ಅಂದ್ರೆ
ನೋಡೋಣ.
ಸರ್ಸ್ಕೊಡಿಲ್ಲ, ಅದಕ್ಕೆಲ್ಲ ಈ ಬೇಕಾ ಈ
ಸರ್, ಅದು ಇನ್ನ ದೇವರಿದಾನೆ ಸರ್, ಇನ್ನ 3 ವರ್ಷ ಇದೆ. ಇವಾಗ ಯಾಕೆ ಸರ್ ಹೇಳೋಣ.
ಇವಾಗ ಅದೇ ಸರ್ ಬಾಧೆ, ಕಾಂಗ್ರೆಸ್
ಅದ್ರೊಳಗಡೆ ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ ಇರೋದು. ಮಳೆ ಬರ್ತಾ ಇದೆ, ಗಾಡಿಗಳಲ್ಲಿ ಬಂದಿದ್ದೀರಾ, ಮುಂದುವರ್ಸಿ.
ಮಾತಾಡ.
ಕಾಂಗ್ರೆಸ್ ಅಲ್ಲಿ ಇನ್ನ ನಾಯಕರು ಜಾಸ್ತಿ ಇದ್ದಾರೆ.
ಮಾತಾಡೋಣ.
10 ಮೈನಸ್ ಆದ್ರೆ
ಇರೋ ಅವ್ರ ಕ್ವಶನ್ಸ್ ಕೇಳ್ತಾನೆ ಇಲ್ಲ, ನಾನು ಹೆಂಗ್ ಮಾತಾಡಿ
ಏನ್ ತೊಂದ್ರೆ ಇಲ್ಲ ಸರ್. ಅವ್ರ ಮನ್ಸಲ್ಲಿ ಯಾರಿದಾರೋ, ಅವ್ರ ಮನ್ಸಲ್ಲಿ ಇನ್ಯಾರ್ಯಾರೋ ಬರ್ತಾರೆ ಅನ್ನೋರು ಇದಾರೆ ನೋಡಿ. ಅಂತ ಒತ್ತು ಬಂದ್ರೆ 100 ಮೈನಸ್ ಆಗವು ಇರ್ತವೆ. ನೀವು ಕೇಳಿದ್ದು ನೀವು ಇಂಡೈರೆಕ್ಟ್ ಆಗಿ ಕೇಳಿದ್ರೆ ನಮ್ಮನ್ನ 10 ಮೈನಸ್ ಆದ್ರೆ 100 ಪ್ಲಸ್ ಆಗ್ತವೆ ಅಂತ. ನಾವು ಹೇಳ್ತೀವಿ 10 ಬಂದ್ರೆ 100 ಮೈನಸ್ ಆಗ್ತವೆ.
ನವೀನ್ ಅವರೇ, ಹಂಗಾದ್ರೆ ನೀವು ಹೇಳೋ ಪ್ರಕಾರ
ಈಗ ಹಾಗಾದ್ರೆ ಗ್ರಾಮ ಪಂಚಾಯತಿ ಇದರಲ್ಲಿ ಲಕ್ಷ್ಮೀಪ್ರಿಯ ಅವ್ರಿಗೆ ನಮ್ಮ ರವಿ ಸರ್ ಮಾಡಿದ್ರು ಅಧ್ಯಕ್ಷ.
ಹೌದು.
ಅದು ಯಾವ ಪಕ್ಷದ ಇದಲ್ಲ?
ಪಕ್ಷ ಯಾರು ಇಲ್ಲ, ಅವ್ರ ಪಕ್ಷ ಅಂತ ಅವತ್ತು ಹೇಳಿ ನಿಮ್ಗೆ ಅವರೇ ಅಭ್ಯರ್ಥಿನೇ ನಿಮ್ಗೆ ಬೈಟ್ ಕೊಟ್ಟಿದ್ದಾರೆ.
ಬಂದಾಗ ಎಲ್ಲ
ನನ್ನ ಚೇರ್ಮನ್ ಮಾಡೋದಕ್ಕೆ ಸಮೃದ್ಧಿ ಮಂಜುನಾಥ್ ಅವರು, ಕೊತ್ತೂರು ಮಂಜುನಾಥ್ ಅವರು ಸಹಕಾರ ಇದೆ, ನಿಮ್ಮ ಹತ್ರನೇ ಇದೆ, ನೀವೇ ಸಾಕ್ಷಿ. ನೀವ್ ಯಾಕೆ ನಮ್ಮನ್ನ ಡೈವರ್ಟ್ ಮಾಡ್ತಾ ಇದ್ದೀರಾ ಸರ್? ನಾವು ನಿಮ್ಗೆ ಯಾರಿಗೂ ವಿರೋಧ ಅಲ್ಲ, ನಾವು ನಮ್ಮ ಪಕ್ಷನ ಪ್ರಶ್ನೆ ಮಾಡ್ತಾ ಇದೀವಿ, ಸರಿ ಮಾಡ್ಕೊಂಡು ಹೋಗಿ ಅಂತ. ನೀವ್ ಯಾಕೆ ನಮ್ಮನ್ನ ತಪ್ಪುದಾರಿಗೆ ಎಳಿತಾ ನಿಮ್ಮ ಹತ್ರನೇ ಉತ್ತರ ಇಟ್ಕೊಂಡು ನಮ್ಮನ್ನ ಪ್ರಶ್ನೆ ಮಾಡ್ತೀರಾ
ಹಾಗಂದಾಗ ನೇರವಾಗಿ
ಸರ್? ಅವರೇ ಹೇಳಿದಾರಲ್ಲ, ಅವರೇ ಹೇಳಿದಾರಲ್ಲ.
ಮಂಜು ಅವರು ಬೆಂಬಲಿತ ಅಭ್ಯರ್ಥಿಯಾಗಿ ನಾನು ಗೆದ್ದಿದ್ದೀನಿ ಅಂತ ಅವರೇ ಹೇಳಿದ್ದಾರೆ. ನಿಮ್ ಚಾನಲ್ಸ್ ಅಲ್ಲೇ ನಾವು ನೋಡಿದ್ದೀವಿ.
ನಮ್ಮ ಮುಂದೆ ಹೇಳಿಲ್ಲ ಅವರು, ನಿಮ್ ಮುಂದೆ ಹೇಳಿರೋದು. ಅವತ್ ನಾವು ಇಲ್ಲ. JDS ಬಿಜೆಪಿನೋ ಎಲ್ಲೆಲ್ಲಿಂದ ಬಂದ್ರು ಅದ್ ನಿಮ್ಗೆ ಗೊತ್ತದು.
ನವೀನ್ ಅವರೇ, ನೀವು ಹೇಳೋ ಪ್ರಕಾರ ಆದಿನಾರಾಯಣ ಅವರು ಕಾಂಗ್ರೆಸ್ ಅಲ್ಲಿ ಇದ್ಕೊಂಡೆ JDS ಮೈತ್ರಿ ಏನೋ
ಇಲ್ಲ ಇಲ್ಲ, ಅಂತವನ್ನ ನಾವು ಒಪ್ಪೋದು ಇಲ್ಲ. ಅವರು ಆ ತರ ಮನಸ್ಥಿತಿಲೂ ಇಲ್ಲ.
ನೀನ್ 5 ನಿಮಿಷ ಸುಮ್ನೆ ಇದ್ಬಿಟ್ಟು ನಾನು ಆನ್ಸರ್ ಮಾಡ್ತೀನಿ.
ಅವರು ನಾಯಕರಾಗಿ ಮಾತಾಡೋದು ಸರಿ ಇಲ್ಲ ಅಷ್ಟೇ.
ಅದೇ ಮಾಡ್ಕೊಂಡಪ್ಪ.
ಹೇಳಿ ಚಲಪತಿ ಅವರು, ಅದಕ್ಕೆ ಆನ್ಸರ್ ಹೇಳಿ ನೀವು.
ಯಾವ್ದಕ್ಕೆ ಯಾವ್ದಕ್ಕೆ ಯಾಕೆ? ಏ ರೇ ಇರಪ್ಪ, ಇರ್ರಿ.
ಇನ್ ನೀವು ಟೈಮ್ ಪಾಸ್ ಮಾಡ್ತಾ ಇದ್ರ ನಮ್ಮನ್ನ.
ನೀವು ಮಾತಾಡೋದು ಮುಗಿ.